ತಂಗಾಳಿಯಲ್ಲಿ ಬೆಂದೆ, ಏಕಾಂತದಲ್ಲಿ ನಾನೊಂದೇ. ತಂಗಾಳಿಯಲ್ಲಿ ಬೆಂದೆ, ಏಕಾಂತದಲ್ಲಿ ನಾನೊಂದೇ. ಹಗಲಲಿ ತಿರುಗಿ ಬಳಲಿದೆ, ಇರುಳಲಿ ಬಯಸಿ ಕೊರಗಿದೆ. ದಿನವೂ ನಿನ್ನ ನಾ ಕಾಣದೆ, ನಿನ್ನದೇ ನೆನಪು ದಿನವೂ ಮನದಲ್ಲಿ. ನೋಡುವ ಆಸೆಯೂ ತುಂಬಿದೆ ನನ್ನಲಿ ನನ್ನಲಿ.
ಈ ಟ್ರಿಪ್ಪದು ಫಸ್ಟು ಫುಲ್ ಟ್ಯಾಂಕು. ಬ್ರೋ ಸೈಡ್ಗೆ ಹಾಕಿ, ಸೈಡ್ಗೆ ಹಾಕ್ರಿ. ಹಾಂ ಹಂಗೆ ಹಾಕ್ಬಿಟ್ಬಿಡಿ. ಯಾರೋ ಬಾಯ್ಸ್ ರೈಡ್ ಹೊಟ್ಟೋರಲ್ವಾ. ಸೊ ಇನ್ನೊಬ್ಬ ಫ್ರೆಂಡು ಸಿಕ್ದ. ಮಗ ದೇವಸ್ಥಾನ ಕೈ ಮುಕ್ಕೊಂಬರ ನಡಿ ಹೋಗ್ಬಿಟ್ಟು.
ತಾಳ ನಿಂತಿರ್ತೈತೆ.
ನಿಂಬೆಹಣ್ಣ? ಓ ನಾನು ಮನೇಲಿ ನಿಂಬೆಹಣ್ಣು ಇಕ್ಕೊಂಬಂದಿದ್ದೆ.
ಅಲ್ಲ, ದೇವ್ರದು.
ಇದ್ರಲ್ಲಿ ಇಕ್ಕೊಳಕ, ಪಾಕೆಟಲ್ಲಿ ಇಕ್ಕೊಳಕ?
ಹಾಂ,
ಪಾ ತಾಯಿ ಎಲ್ಲಾರನ್ನೂ ಒಳ್ಳೇದು ಮಾಡಮ್ಮ ತಾಯಿ.
ಮುಕ್ಕು, ಹಿಂಗೆ ಮುಕ್ಕೋ, ಪರವಾಗಿಲ್ಲ, ಏನಾಗಲ್ಲ.
ಬ್ಯಾಗಲ್ಲಿ ಹಾಕ್ಬಿಡೋಣ. ಸರಿ, ಆಫ್ಟರ್ ಅ ಲಾಂಗ್ ಟೈಮ್ ಎಷ್ಟೊತ್ತಾಯ್ತು ನೀನು ಬಂದು?
ನೋಡೋಣ. ನಾನು ಆಗಲೇ ಒಂದು ಮುಕ್ಕಾಲು ಗಂಟೆ, ಅರ್ಧ ಗಂಟೆ ಆಯಿತು.
ಅಯ್ಯೋ ಅಪ್ಪ, ನಿದ್ದೆ ಮಾಡ್ಬಿಟ್ಟಿದ್ನಪ್ಪ.
ಹ್ಞೂ.
Let start. Coffee tea ಏನಾರು ಹೇಳು. ಟೀ ಟೀ ಟೀನಾ? ಟೀ ಬ್ರೇಕ್ ಅಂತ ಯಡಿಯೂರು ಮುಂದೆ ಒಂದು ಟೋಲ್ ಹತ್ರ ನಿಲ್ಸಿದ್ದೀವಿ ಸ್ನೇಹಿತರೆ. ಸೊ ನೋಡ್ಬೋದು ನನ್ನ ಫ್ರೆಂಡು ರಮೇಶು ಈ ರೈಡಲ್ಲಿ, ಹಾಗೆ ನನ್ನ ಫ್ರೆಂಡು ಹಳೆ ಜಾಕಿ ಗೊತ್ತಿರ್ತಾರೆ, ನಾನು ಅವನು ಜೊತೆಗೆ ರೈಡ್ ಮಾಡ್ತಾ ಇದ್ದಿದ್ದು ಚಂದನು. ಚಂದನ್ ಒಂದು ಹಾಯ್. ಸೊ ನೋಡ್ಬೋದು ಎರಡು ಗಾಡಿ ಯಾವ್ದಾದ್ರು ಅಂತ ತೋರಿಸ್ತೀನಿ ಬನ್ನಿ. ಸೊ ಇವಾಗ ಒಂದು ಟೀ ಹಾಕ್ಕೊಂಡು ಹೊಡ್ತಾ ಇದ್ದೀವಿ. ನಿಮಗೆ ಗೊತ್ತಿರಂಗೆ ನಂದು ಹಿಮಾಲಯನ್ನು Xpulse two hundred four V ಹೆಂಗಿದೆ ಗೊತ್ತಾ ಸ್ನೇಹಿತರೆ, ಇದು ಓಡಿಸೋದಕ್ಕೆ ಗಾಡಿ ಪೆನ್ಸಿಲ್ ಇದ್ದಂಗಿದೆ, ಸಕ್ಕತ್ತಾಗಿದೆ ಮಾತ್ರ. ಸೊ ಚಂದನ್ನು ಎಕ್ಸ್ಪಲ್ಸಲ್ಲಿ ಬರ್ತಾ ಇದ್ದಾನೆ, ನಾನು ಮತ್ತು ನನ್ನ ಫ್ರೆಂಡ್ ರಮೇಶು ನನ್ನ ಗಜ ಹಿಮಾಲಯನಲ್ಲಿ. ಸೊ ಬನ್ನಿ, let's go.
ಇನ್ನು ತುಂಬ ದೂರ ಇದೆ ಮಂಗಳೂರು, ನಿಧಾನಕ್ಕೆ ಹೋಗೋಣ ಪೀಸಾಗಿ. ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಶುಭೋದಯ. ಸೊ ಕರೆಂಟ್ಲಿ ಹಾಸನಲ್ಲಿದ್ದೀವಿ. ಟೈಮ್ ಬಂದು ಆರೂವರೆ ಆಗಿದೆ. ಅಲ್ಲಿ ಇಲ್ಲಿ ಪಿಟ್ ಸ್ಟಾಪ್ ಕೊಟ್ಕೊಂಡು ಆರಾಮಾಗಿ ಬಂದ್ವಿ. ಇವಾಗ ಹಾಸನಲ್ಲಿ ಬ್ರೇಕ್ಫಾಸ್ಟ್ನ ಮಾಡಿಕೊಂಡು ಸಕಲೇಶ್ಪುರ ಶಿರಾಡಿ ಘಾಟ್ ಮೇಲೆ ಮಂಗಳೂರಿಗೆ ಹೋಗೋ ಪ್ಲ್ಯಾನ್ ಇರೋದು. ಮಂಗಳೂರು ಆದಮೇಲೆ ಇನ್ನೂ ಬೇರೆ ಬೇರೆ ಪ್ಲೇಸಸ್ನ ಕೂಡ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಆಮೇಲೆ ಇವತ್ತು ರಿಟರ್ನು ಸ್ಟೇ ಆಗೋದು ಬಂದು ಧರ್ಮಸ್ಥಳದಲ್ಲಿ. ಸೊ ಎಲ್ಲನೂ ನೀಟಾಗಿ ಎಕ್ಸಿಕ್ಯೂಟ್ ಮಾಡೋಣ ಈ ಒಂದು ಟ್ರಿಪ್ನ. ಸೊ ಯಾರ್ಯಾರು ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. ಇನ್ಸ್ಟಾಗ್ರಾಮಲ್ಲಿ ನನ್ನ ಫಾಲೋ ಮಾಡ್ತಿಲ್ಲ ಅಂದರೆ ದಯವಿಟ್ಟು ಫಾಲೋ ಮಾಡಿ ಸ್ನೇಹಿತರೆ. ಈ ಒಂದು ರೈಡ್ನ ನೀವು ನನ್ನ ಜೊತೆ ಎಂಜಾಯ್ ಮಾಡಿ. ಒಂದು ಬ್ರೇಕ್ಫಾಸ್ಟ್ ಸ್ಟಾಪು ಹಾಸನಿಂದ ಒಂಚೂರು ಮುಂದೆ ಇದ್ದೀವಿ, ನಿಯರ್ ಟು ಸಕಲೇಶ್ಪುರ. ಸೊ ನೋಡ್ತಾ ಇರ್ಬೋದು ಮಾರ್ನಿಂಗ್ ವೈಬ್ಸ್ ಯಾವ ಥರ ಇದೆ ಅಂತ. ಸೊ ಸಕಲೇಶ್ಪುರ ರೀಚ್ ಆದಂಗೆ ಮಳೆ ಸಿಗ್ಬೋದು ನಮಗೆ, ನೋಡೋಣ. ಇವಾಗ ಇಲ್ಲಿ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಜರ್ನಿ ಕಂಟಿನ್ಯೂ ಮಾಡಬೇಕು. ಸೊ ಟೈಮ್ ಬಂದು ಎಂಟು ಗಂಟೆ ಆಗಿದೆ. ಅಲ್ಲೇನು ನೋಡ್ತಾ ಇದ್ದೀರಾ ಅದೇ ಫುಲ್ಲು ಸಕಲೇಶ್ಪುರ. ನಾವು ಮಳೆ ಇರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಬಂದ್ವಿ. ಬೆಂಗಳೂರಲ್ಲೆಲ್ಲ ಫುಲ್ಲು ಮಳೆ ಹಾವಳಿ ಇಡ್ತೈತೆ. ಇಲ್ಲಿ ನೋಡಿದ್ರೆ ಒಂದೇ ಒಂದು ಡ್ರಾಪು ಮಳೆ ಇಲ್ಲ ಗುರು. ನಾರ್ಮಲ್ ವೆದರ್ ಥರ ಇದೆ, ಆದರೆ ಫುಲ್ಲು ಕೂಲಾಗಿದೆ. ಚಳಿ ಅಂದರೆ ಚಳಿ, ಒಂಚೂರು ಮಳೆ ಬಂದರೆ ಸಕ್ಕತ್ತಾಗಿರುತ್ತೆ. ನೋಡೋಣ, ಅಟ್ಲೀಸ್ಟ್ ಶಿರಾಡಿ ಘಾಟ್ಸಲ್ಲಾದರೂ ಮಳೆ ಸಿಗಲಿ ನಮಗೆ. ನಾರ್ಮಲ್ ವೆದರ್ ಆಗೋದು. ನಾವು ಮಾನ್ಸೂನ್ ರೈಡ್ ಥರ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಬಂದ್ವಿ, ಇಲ್ಲಿ ನೋಡಿದ್ರೆ ಈ ಥರ ಫುಲ್ಲು ವೆದರೇ ಚೇಂಜು. ಇಲ್ಲಿಂದ ಶಿರಾಡಿ ಘಾಟ್ಸು ಪ್ರಾರಂಭ. ನಾನು ಮಾರ್ಚಲ್ಲಿ ಬಂದಾಗ ಫುಲ್ಲು ಅಂಡರ್ ಕನ್ಸ್ಟ್ರಕ್ಷನಲ್ಲಿ ಇತ್ತು ರೋಡೆಲ್ಲ. ಏನು ಇಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ಹೋಗೋಕ್ಕೇ ಎಷ್ಟೋ ಅವರ್ಗಟ್ಟಲೆ ತೊಗೊಳೋದು. ಆದರೆ ಇವಾಗ ನೋಡಿ ರೋಡ್ ಚೆನ್ನಾಗಿ ಮಾಡಿದ್ದಾರೆ ಆ್ಯಕ್ಚುಲಿ. ಇದು ಇನ್ನು ಮುಂದೆ ನೋಡ್ಬೇಕು ಯಾವ ಥರ ಇದೆ ಅಂತ, ನೋಡೋಣ ಬನ್ನಿ. ಎಲ್ಲೋ ಕೆಲವೊಂದೊಂದು ಕಡೆ ರೋಡ್ ರೆಡಿ ಮಾಡಿದ್ದಾರೆ. ಇಲ್ಲಿ ಮಂಜರಾಬಾದ್ ಫೋರ್ಟ್ ಹತ್ರ ಎಲ್ಲ ನೋಡ್ಬೋದು ನೀವು. ಫುಲ್ಲು ರೋಡಂತೂ ಸೇಮ್ ಹಂಗೇನೇ ಇದೆ, ಇನ್ನು ಏನೂ ರೆಡಿ ಆಗಿಲ್ಲ ರೋಡು. ಈ ಕಡೆ ಹೋದರೆ ಮಂಜರಾಬಾದ್ ಫೋರ್ಟು. ಸೊ ನಾವಿವಾಗ ಮಂಜರಾಬಾದ್ ಎಲ್ಲೂ ಹೋಗ್ತಾ ಇಲ್ಲ. ಇವನು ಯಾಕೆ ಮೇಲೆ ಹೋಯ್ತವನೆ ನೋಡಿ. ಇಂಥ ಕಡೆ ಎಲ್ಲ ರೆಡಿ ಮಾಡೋರೆ. ಕೆಲವೊಂದೊಂದು ಕಡೆ ರೋಡ್ ಚೆನ್ನಾಗಿದೆ, ಕೆಲವೊಂದೊಂದು ಕಡೆ ಇಲ್ಲ. ಅದರಲ್ಲೂ ಈ ಥರ ಹೆವಿ ವೆಹಿಕಲ್ಸ್ ಬೇರೆ. ಈ ಕಡೆ ಸಿಕ್ಕಾಪಟ್ಟೆ ಶಿರಾಡಿ ಘಾಟ್ಸಲ್ಲಿ ಏನು ಮಂಗ್ಳೂರ್ಗೆ ಹೋಗುವಂಥ ಲಾರಿಗಳೆಲ್ಲ ಇರುತ್ತೆ, ಎಲ್ಲ ಇದೇ ರೂಟಲ್ಲೇ ಹೋಗೋದು, ಶಿರಾಡಿ ಘಾಟ್ ರೂಟಲ್ಲಿ. ನಾನು ಲಾಸ್ಟ್ ಟೈಮು ಧರ್ಮಸ್ಥಳಕ್ಕೆ ಬಂದಿದ್ದು ಮಾರ್ಚಲ್ಲಿ, ಆವಾಗಲೂ ಇನ್ನೂ ಅಂಡರ್ ಕನ್ಸ್ಟ್ರಕ್ಷನಲ್ಲೇ ಇತ್ತು ಹೈವೇ ಇದು. ಒಂದು ಸ್ವಲ್ಪ ಓಕೆ ಓಕೆ ಇವಾಗ.
ಡಬ್ಬಾ ರೋಡ್ಸ್ ಇರೋದು ಒಂದು ಸ್ವಲ್ಪ ದೂರ, ಘಾಟ್ ಸೆಕ್ಷನ್ ರೀಚ್ ಆಗೋವರೆಗೂ. ಆಮೇಲೆ ಓಕೆ ಅನ್ಸುತ್ತೆ. ಅಲ್ಲೆಲ್ಲ ಕಾಣಿಸ್ತಾ ಇದೆ ಶಿರಾಡಿ ಘಾಟ್ಸು. ಮಳೆ ಹುಯ್ತಾ ಇರ್ಬೋದೇನೋ, ನೋಡೋಣ. ಎಕ್ಸ್ಪೆಕ್ಟೇಷನ್ಸ್ ಇಲ್ಲ, ನೋಡೋಣ ಬನ್ನಿ. ನೋಡಿ ಸ್ನೇಹಿತರೆ, ಈ ಥರ ಇದೆ ವೆದರು. ನಾರ್ಮಲ್ ವೆದರು, ಗ್ರೀನ್ರಿ ಇದೆ, ಆದರೆ ಬಿಸಿಲು. ಸೊ ಯಾರನ್ನ ಪ್ಲ್ಯಾನ್ ಮಾಡ್ತಿದ್ರೆ ಮಾನ್ಸೂನ್ ರೈಡ್ ಥರ ಬರೋದಕ್ಕೆ ಮಳೆ ಇಲ್ಲ ಇವಾಗ ಸದ್ಯಕ್ಕೆ, ನೋಡಿಕೊಂಡು ಪ್ಲ್ಯಾನ್ ಮಾಡ್ಕೊಳ್ಳಿ. ನಾವು ವರ್ಕಿಂಗ್ ಡೇ ಬಂದಿದ್ದೀವಿ ಸದ್ಯ, ಪ್ಲೇಸಸಲ್ಲಿ ತುಂಬ ರಶ್ ಇರಲ್ಲ ಅಂತ. ನೋಡಿ ಇಲ್ಲಿ ಫಾಲ್ಸು, ನೀರು ಸ್ವಲ್ಪ ಕಮ್ಮಿ ಇದೆ, ಆದರೂ ಏನು ಸಖತ್ತಾಗಿ ಕಾಣಿಸ್ತಾ ಇದೆ ಅಂತ. ಉಫ್, ಬೆಳಗ್ಗೆಯಿಂದ ಗಾಡಿ ಹೊಡೆದು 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 ನಿದ್ದೆ ಇಲ್ದಂಗೆ ನಮಗೂ ಸಾಕಾಗಿ ಹೋಗಿತ್ತು. ಉಫ್, ಒಳ್ಳೊಳ್ಳೆ ವ್ಯೂ ಆದರೂ ಸಿಗ್ತಾ ಇದೆ. ಜನಗಳಿರ್ತಾರೆ ನೋಡಿ, ಟ್ಯಾಬ್ಲೆಟ್ಸ್ನೆಲ್ಲ ಇಲ್ಲೇ ಬಿಸಾಕ್ಬಿಟ್ಟು ಹೋಗೋರೆ. ಸುಮ್ಮನೆ ಎಲ್ಲೋ ಹೋಗ್ತಾ ಇರ್ತಾರೆ, ಪಟ್ ಅಂತ ಎಸ್ಬಿಟ್ಟೋಗಿರ್ತಾರೆ. ನೋಡಿ ಫುಲ್ಲು ಟ್ಯಾಬ್ಲೆಟ್ಸ್ ಇಲ್ಲೆಲ್ಲ ಇಲ್ಲಿವರೆಗೂ ಬಿದ್ದಿದೆ. ಇಂಥ ನೇಚರು, ಇಂಥ ಕೆಲಸ ಮಾಡ್ತಾರೆ ಜನಗಳು. ಇಲ್ಲಿ ನೋಡಿ, ಇಲ್ಲಿ ಹಾಕೊಂಡವ್ರೆ. ಓ ಅಂಕಲ್ಸ್ ಎಲ್ಲ, ಅಂಕಲ್ಗಳೆಲ್ಲ ಫುಲ್ಲು ರಿಫ್ರೆಶ್ಮೆಂಟಲ್ಲಿ. ನೋಡಿ ಇಲ್ಲಿ ಯಾವ ಥರ ಹರಿತಾ ಇದೆ ಒಂದು ಫಾಲ್ಸ್ ಅಂತ, ಹೊಗೆ ಹೊಗೆ ಬರ್ತೈತೆ ಹಂಗೇನೆ ಅದು ಹರಿತಾ ಇರೋ ಫೋರ್ಸ್ಗೆ. ಜಾಸ್ತಿ ಹೊತ್ತು ಬೇರೆ ನಿಲ್ಸಂಗಿಲ್ಲ, ಹೆಂಗ್ ಹರಿತಾ ಇದೆ ನೋಡಿ. ಸೌಂಡ್ಗೆನೆ ಗಾಡಿ ನಿಲ್ಸ್ಬಿಟ್ಟೆ ನಾನು. ಸೊ ಇಲ್ಲಿ ಗಮನಿಸಿ ಸ್ನೇಹಿತರೆ, ಈ ಲಾರಿ ಬಂದು ತಮಿಳ್ನಾಡ್ದು ನೋಡಿ, T N lorry, Tamil Nadu board. ಆದರೆ ಲಾರಿ ಮೇಲೆ ನೋಡಿ ಏನಂತ ಹಾಕಿದ್ದಾರೆ, ನಾನು ಕನ್ನಡಿಗ, ನನ್ನ ಭಾಷೆ ಕನ್ನಡ. ಶಾಲೆಯಲ್ಲಿ ಟೀಚರ್ ಹೇಳಿ ಕೊಟ್ಟ ವಿದ್ಯೆಗಿಂತ ಡ್ರೈವಿಂಗ್ ಜೀವನದಲ್ಲಿ ಕಲಿತ ವಿದ್ಯೆ ಇವತ್ತು ಜೀವನ ಸಾಗಿಸುತ್ತಿದೆ. ಹ್ಮ್ ಪ್ಯಾಷನ್ ಪ್ಯಾಷನ್ನ ಫಾಲೋ ಮಾಡ್ಕೊಂಡೋದ್ರೆ ಎಲ್ಲೋದ್ರೂ ಬದುಕ್ತೀವಿ ಅನ್ನೋದಕ್ಕೆ ಅವರು ಲಾರಿ ಮೇಲೆ ಹಾಕಿರೋಂಥ ಒಂದು ಲೈನ್ಸು ಕರೆಕ್ಟಾಗಿದೆ. ಫಾಲ್ಸ್ ನೋಡಿ, ಈ ಕಡೆ ನೀರಿಲ್ಲ. ಪ್ಲ್ಯಾನಲ್ಲಿ ಸ್ವಲ್ಪ ಬದಲಾವಣೆ ಮಾಡ್ಕೊಂಡ್ವಿ ಸ್ನೇಹಿತರೆ. ಡೈರೆಕ್ಟು ಇವಾಗ ಧರ್ಮಸ್ಥಳಕ್ಕೆ ಹೋಗಿ, ಇಲ್ಲಿಂದ ಐವತ್ತು ಕಿಲೋಮೀಟ್ರ್ ಇದೆ, ಒನ್ ಅವರ್ ಅಷ್ಟೇ. ಆರಾಮಾಗಿ ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ಸಂಜೆ ಮಂಗಳೂರು ಕಡೆ ಹೋಗೋಣ ಅಂತ ಧರ್ಮಸ್ಥಳದಿಂದ. ಯಾಕೆ ಅಂತಂದರೆ ಇವಾಗ ಹೋಗೋದ್ರಲ್ಲಿ ಏನೂ ಪಾಯಿಂಟ್ ಇಲ್ಲ. ಇನ್ನೊಂದು ಟೂ ಟು ತ್ರೀ ಅವರ್ಸ್ಗೆಲ್ಲ ನಾವು ಮಂಗಳೂರು ರೀಚ್ ಆದರೆ ಈ ಒಂದು ಬಿಸಿಲಲ್ಲಿ ಬೀಚ್ನ ನೋಡೋಕ್ಕಾಗಲ್ಲ. ಅಟ್ಲೀಸ್ಟ್ ಸನ್ಸೆಟ್ಗಾದರೂ ಬೀಚ್ ಬೀಚ್ ಹತ್ರ ಹೋದರೆ ಚೆನ್ನಾಗಿರುತ್ತೆ ಅಂತ. ಆಮೇಲೆ ಬೇಕಾದ್ರೆ ನೈಟು ಮತ್ತೆ ಧರ್ಮಸ್ಥಳಕ್ಕೆ ಬಂದ್ಬಿಟ್ಟು ಹೇಗಿದ್ರು ಅಲ್ಲೇ ಸ್ಟೇ ಮಾಡಿದ್ದೀವಿ, ದರ್ಶನ ಮಾಡಿಕೊಂಡು ನಾಳೆ ಬೆಳಗ್ಗೆ ಎದ್ದು ಬೇರೆ ಕಡೆ ಹೊರಡ್ಬೋದು.
ಮೈಟಿ ವೆಸ್ಟರ್ನ್ ಘಾಟ್ಸ್ ಏನು ಕಾಣಿಸ್ತಾ ಇದೆ ಇವಾಗ ವ್ಯೂ. ಮಳೆ ಬಂದಿದ್ರೆ ಇದಕ್ಕಿನ್ನ ಸಾವಿರ ಪಟ್ಟು ಇನ್ನೂ ಸುಂದರವಾಗಿ ಕಾಣಿಸಿರೋದು. ಸೊ ಶಿರಾಡಿ ಘಾಟಲ್ಲಿ ನಿಲ್ಸಿದ್ದೀವಿ, ಬರೀ ಹೆವಿ ವೆಹಿಕಲ್ಸೇ ಇಲ್ಲಿ. ಸೊ ನೋಡ್ತಾ ಇರ್ಬೋದು, ಲಾರಿ ಎಳೆಯೋದಕ್ಕೆ ಅಳ್ತೈತೆ, ಅಷ್ಟು ಕಷ್ಟ ಇಲ್ಲಿ ಘಾಟ್ಸಲ್ಲಿ ಲಾರಿ ಅವ್ರಿಗೆ. ಎಷ್ಟೊಂದು ಆಕ್ಸಿಡೆಂಟ್ ಕೂಡ ಆಗಿತ್ತು ಅಲ್ಲಿ, ಲಾರಿಗಳು ಹಂಗೆ ಹಂಗೆ ಪಲ್ಟಿ ಹೊಡ್ಕೊಂಬಿಟ್ಟಿತ್ತು. ಸಿಕ್ಕಾಪಟ್ಟೆ ಚಾಲೆಂಜಿಂಗು ಇವ್ರಿಗಂತೂ. ನೋಡಿ ಎಷ್ಟು ನಿಧಾನಕ್ಕೆ ಮೂವ್ ಆಗುತ್ತೆ. ಆ K S R T C ಗುರು ಹೊಡಿಯೋದ್ರಲ್ಲಿ ಎಫರ್ಟ್ಲೆಸ್ಸು ಹೆಂಗೆ ಹೊಡಿತಾರೆ ನೋಡಿ. ಬೆಂಗಳೂರು, ಧರ್ಮಸ್ಥಳ, ಹಾಸನ ಅಲ್ಲ ನೋಡು, ಸ್ಪೀಡ್ ನೋಡಿ ಹೆಂಗೆ ಓವರ್ಟೇಕ್ ಮಾಡ್ಕೊಂಡು ಹೋದ ಅಂತ ಅವನು. ಇವನು ನಿಧಾನ ಕಾನೆ ಥರ ಹೋಗ್ತಾನೆ, ನೀ ನಾನು ಹುಲಿ ಥರ ಬರ್ತಾನೆ. ವ್ಯೂ ನೋಡಿ ಇಲ್ಲಿಂದ ಏನು ಸಖತ್ತಾಗಿದೆ ಅಂತ. ಕೆಳಗಡೆ ಯಾವುದೋ ನದಿ ಹರಿತಾ ಇದೆ ಅನ್ಸುತ್ತೆ, ಫುಲ್ಲು ಸೌಂಡು. ಆ್ಯಕ್ಚುಲಿ ಅಲ್ಲಿ ಮುಂದೆ ಎಲ್ಲ ಸ್ವಲ್ಪ ಗುಡ್ಡಗಳು ಫಾಗಲ್ಲಿ ಕವರ್ ಆಗಿದೆ. ಯಪ್ಪ, ಮಾನ್ಸೂನ್ ಆಗಿದ್ದಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ ಇರ್ತಾಯಿತ್ತು. ಇರಲಿ, ಓಕೆ. ಆದರೆ ನೋಡಿ ಇಲ್ಲಿ ಎಷ್ಟು ಇಲ್ಲಿ ಟ್ರಾವೆಲ್ ಮಾಡೋರೆಲ್ಲ ಘಾಟ್ಸಲ್ಲಿ ಎಷ್ಟು ಪ್ಲಾಸ್ಟಿಕ್ ಹಾಕಿದ್ದಾರೆ ಅಂತ. ಶಿರಾಡಿ ಚಾರ್ಮಾಡಿ ಸಿಕ್ಕಾಪಟ್ಟೆ ವರ್ಸ್ಟ್ ಕಂಡೀಷನಲ್ಲಿದೆ ಪ್ಲಾಸ್ಟಿಕ್ಕಿಂದ. ತುಂಬ ಬೇಜಾರಾಗುತ್ತೆ ಗುರು ನೋಡಿದ್ರೆ.
ಸೊ ಇಲ್ಲಿ ಸ್ವಲ್ಪ ಹೊತ್ತು ಕೂತಿದ್ದೀವಿ. ಇವನಂತೂ ಮಲ್ಕೊಂಬಿಟ್ಟವನೆ, ಸರಿಯಾಗಿ ನಿದ್ದೆ ಇಲ್ಲ ಅಂತ. ಸಿಕ್ಕಾಪಟ್ಟೆ ಕಣ್ಣು ಎಳೀತಾ ಇತ್ತು. ಒಂದು ಐದು ನಿಮಿಷ ಪವರ್ ನ್ಯಾಪ್ ತೊಗೊಂಡು ಇಲ್ಲಿಂದ ಹೊರಡಬೇಕು. ಸೊ ಶಿರಾಡಿ ಘಾಟಲ್ಲಿ ನೋಡ್ತಾ ಇರ್ಬೋದು, ಹಿಂದೆಗಡೆ ಅಂತೂ ಫುಲ್ಲು ಪ್ರಪಾತ ಇದೆ ನೋಡಿ ಯಾವ ಥರ ಇದೆ ಅಂತ.
ಸೊ ಅಲ್ಲಿ ದುರ್ಗಾದೇವಿ ದೇವಸ್ಥಾನ ಇದೆ, ಹೈವೇಗೆನೇ ಇದೆ ದೇವಸ್ಥಾನ. ಅಲ್ಲಿಂದ ಒಂಚೂರು ನಡ್ಕೊಂಬಂದರೆ ಇಲ್ಲಿ ಈ ಥರ ಒಂದು ಬ್ಯೂಟಿಫುಲ್ ಸ್ಪಾಟ್ ಇದೆ. ಜನ ಎಲ್ಲ ಇಲ್ಲಿ ಬರ್ತಾರೆ. ಆದರೆ ಏನಂತ ಅಂದರೆ ಇಲ್ಲಿ ನೀರು ಹರಿತಾ ಇರುವಂಥ ಫೋರ್ಸ್ಗೆ ತುಂಬಾ ಹುಷಾರಾಗಿರಬೇಕು. ಅದರಲ್ಲೂ ಪೀಕ್ ಮಾನ್ಸೂನಲ್ಲಿ ಏನಾದರೂ ಬಂದರೆ ಬರೋಕ್ಕೆ ಹೋಗಬೇಡಿ, ಯಾಕೆಂದರೆ ಅಷ್ಟು ಫೋರ್ಸ್ ಇದೆ. ನೋಡಿ ಎಷ್ಟು ಫೋರ್ಸಾಗಿ ಹರಿತಾ ಇದೆ ಅಂತಂದರೆ ಸಿಕ್ಕಾಪಟ್ಟೆ ಡೇಂಜರು, ತುಂಬಾ ಹುಷಾರಾಗಿರಬೇಕು. ಆದರೆ ಒಳ್ಳೆ ಸ್ಪಾಟು ಮಾತ್ರ. ಸೊ ಈ ಕಡೆ ಹೋದರೆ ಇಪ್ಪತ್ತು ಕಿಲೋಮೀಟ್ರಲ್ಲಿ ಸುಬ್ರಹ್ಮಣ್ಯ ದೇವಸ್ಥಾನ. ಸ್ಟ್ರೈಟ್ ಹೋಗಿ ರೈಟಿಗೆ ಡೈವರ್ಷನ್ ತೊಗೊಂಡ್ರೆ ಧರ್ಮಸ್ಥಳ. ಆ್ಯಕ್ಚುಲಿ ನೆನ್ನೆ ಎಲ್ಲ ಮಳೆ ಬಂದಿದೆಯಂತೆ, ಇವತ್ತು ಸ್ವಲ್ಪ ಬಿಸಿಲಿದೆ. ಹೇಳೋಕ್ಕಾಗಲ್ಲ, ಸಂಜೆಗೆ ಮತ್ತೆ ಮಳೆ ಬರ್ಬೋದು, ನೋಡೋಣ.
ಸೊ ಸಾಕಷ್ಟು ಜನಕ್ಕೆ ಕನ್ಫ್ಯೂಷನ್ ಆಗುತ್ತೆ ಅಲ್ಲಿ ಒಂದು ಸೈನ್ ಬೋರ್ಡಿಂದ. ಸೊ ನಾವು ಮಿಸ್ಟೇಕ್ ಮಾಡಿಕೊಂಡು ಆ ಕಡೆ ರೂಟಲ್ಲಿ ಹೋಗ್ಬಿಟ್ಟಿದ್ವಿ. ಸೊ ನೋಡಿ ಇಲ್ಲಿ ಸ್ವಲ್ಪ ಈ ಕಚ್ಚಾ ರೋಡಿಂದ ಈ ಕಡೆ ಬಂದರೆ ಇಲ್ಲಿ ಹಾಕಿದ್ದಾರೆ ಬೋರ್ಡು, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ದಾರಿ ಅಂತ. ಇಲ್ಲಿಂದ ಸ್ಟಾರ್ಟ್ ಗುರು ಸ್ವಲ್ಪ ಕೂಲಾಗಿರುತ್ತೆ. ಏನಾದರೂ ಒಂದಿಲ್ಲಿ ಫುಲ್ ಜಾರ್ ಸೋಡಾ ಎಲ್ಲ ಸಿಕ್ಕಾಪಟ್ಟೆ ಫೇಮಸ್ಸು ಇಲ್ಲಿ, ಒಂದು ಸ್ವಲ್ಪ ಕುಡ್ಕೊಂಡು ಹೋಗ್ಬೇಕು. ಸೊ ರಿಫ್ರೆಶ್ಮೆಂಟ್ಗೆ ಅಂತ ಒಂದು ಸೋಡಾ ಇಲ್ಲಿ. ಅಬ್ಬಾ, ಫುಲ್ಲು ಸಾಕಾಗ್ಬಿಟ್ಟಿದೆ.
ಹಂಗೆ ಕುಡಿಬೋದಾ? ಹಾಕೊಂಡೆ ಅದಕ್ಕೊಂದಕ್ಕೆ ಫುಲ್ ಹಾಕಿ ಆಯ್ತಾಯ್ತು.
ಸೊ ಫೈನಲಿ ಧರ್ಮಸ್ಥಳಕ್ಕೆ ರೀಚ್ ಆದ್ವಿ. ಟೈಮ್ ಬಂದು ಹನ್ನೊಂದುವರೆ. ಏನಪ್ಪ ಇಷ್ಟೊಂದು ರಶ್ ಇದೆ, ವೀಕ್ ಡೇನು ಇಷ್ಟೊಂದು ರಶ್ ಇದೆಯಲ್ಲ. ಫಸ್ಟು ಎಲ್ಲನ ಸ್ಟೇ ಮಾಡಬೇಕು, ಫ್ರೆಶ್ ಅಪ್ ಆಗಿ ರೆಸ್ಟ್ ಮಾಡಿ ಆಮೇಲೆ ದರ್ಶನಕ್ಕೆ ಹೋಗಬೇಕು. ಓಂ ನಮಃ ಶಿವಾಯ.